ಸರಿಯಾದ ಕ್ಷಣಕ್ಕಾಗಿ ಕಾಯುವ ತಾಳ್ಮೆಗೆ ಜೀವನದ ಕಠಿಣ ಪರೀಕ್ಷೆ. ಅಂಥ ಪರೀಕ್ಷೆಯಲ್ಲಿ ಯಶಸ್ಸು ಕಂಡ ನಿಷ್ಠಾವಂತ ನಾಯಕ ಶ್ರೀ ನಾಗನಗೌಡ ಕಂದಕೂರರವರು. ಎಲ್ಲರ ಜೀವನ ಯುಗವಾಗೋದಿಲ್ಲ, ಎಲ್ಲರ ಜನ್ಮ ಅವತಾರವಾಗೋದಿಲ್ಲ. ಆದರೆ ಶ್ರೀ ನಾಗನಗೌಡರ ಜೀವನ ಒಂದು ಯುಗ, ಅವರ ಜನ್ಮ ಒಂದು ಅವತಾರ, ಅದು ಕಂದಕೂರಾವತಾರ. ಜನಪರ ಹೋರಾಟಗಾರನ ಬದುಕಿನ ಸುಂದರ ತೋಟದಲ್ಲಿ ಒಂದು ಸುತ್ತು ಹಾಕೊಂಡು ಬರೋಣ ಬನ್ನಿ. ಕಂದಕೂರ ಮನೆತನವೆಂದರೆ ಅದು ನ್ಯಾಯ ನಿಷ್ಠುರತೆಗೆ, ಸ್ಪಷ್ಟ ಹೋರಾಟಕ್ಕೆ ಹೆಸರುವಾಸಿಯಾದದ್ದು. ಸ್ವಾತಂತ್ರ್ಯ ಪೂರ್ವ ಅಂದ್ರೆ ಸಾವಿರದ ಒಂಬೈನೂರ ನಲವತ್ತೈದು ಜೂನ್ ಒಂದರಂದು ಯಾದಗಿರಿ ಜಿಲ್ಲೆಯ ಗುರುಮಠಕಲ್ ತಾಲೂಕಿನ ಕಂದಕೂರಿನಲ್ಲಿ ಶ್ರೀ ಮಲ್ಲಿಕಾರ್ಜುನಪ್ಪ ಗೌಡ, ಶ್ರೀಮತಿ ಗಂಗಮ್ಮ ಗೌಡ್ತಿಯವರ ಪುಣ್ಯಗರ್ಭದಲ್ಲಿ ಶ್ರೀ ನಾಗನಗೌಡ ಕಂದಕೂರ ಜನ್ಮ ತಾಳ್ತಾರೆ. ಪ್ರಾಥಮಿಕ ವ್ಯಾಸಂಗವನ್ನ ಕಂದಕೂರಿನಲ್ಲಿ ಮುಗಿಸಿ ಪ್ರೌಢ ಮತ್ತು ಪದವಿ ಪೂರ್ವ ಶಿಕ್ಷಣವನ್ನ ಶರಣನಗರಿ ಕಲಬುರಗಿಯಲ್ಲಿ ಪೂರೈಸ್ತಾರೆ. ವಿದ್ಯಾನಗರಿ ಧಾರವಾಡದಲ್ಲಿ ಪದವೀಧರನಾಗಿ ಬಂದ ಮೇಲೆ ತಮ್ಮ ಆಸಕ್ತಿಯ ಕ್ಷೇತ್ರ ರಾಜಕೀಯವನ್ನ ಪ್ರವೇಶಿಸ್ತಾರೆ. ಶ್ರೀ ನಾಗನಗೌಡರಿಗೆ ಬದುಕಿನ ಪಥದಲ್ಲಿ ಪರಿಪೂರ್ಣತೆಯನ್ನ ತಂದುಕೊಟ್ಟವರಂದ್ರೆ ಅವರ ಅಣ್ಣ ದಿವಂಗತ ಶ್ರೀ ಸದಾಶಿವರೆಡ್ಡಿ ಕಂದಕೂರ. ಅವರದು ರಾಮ ಲಕ್ಷ್ಮಣರಂಥ ಭಾವ. ತುಂಬು ಹರೆಯದ ಇಪ್ಪತ್ತೈದನೇ ವಯಸ್ಸಿನಲ್ಲಿಯೇ ಅಂದರೆ ಸಾವಿರದ ಒಂಬೈನೂರ ಎಪ್ಪತ್ತು ಮೇ ಹದಿನೇಳರಂದು ಶ್ರೀಮತಿ ಚಂದ್ರಕಾಂತಮ್ಮನವರನ್ನ ವರಿಸಿ ವಿವಾಹ ಜೀವನಕ್ಕೆ ಕಾಲಿಡ್ತಾರೆ. ಶ್ರೀ ನಾಗನಗೌಡರ ತುಂಬು ದಾಂಪತ್ಯದ ಪ್ರತೀಕವಾಗಿ ಶ್ರೀ ಮಲ್ಲಿಕಾರ್ಜುನ ರೆಡ್ಡಿ ಕಂದಕೂರ, ಶಾಸಕರಾದ ಶ್ರೀ ಶರಣಗೌಡ ಕಂದಕೂರ ಇಬ್ಬರು ಗಂಡು ಮಕ್ಕಳಾದ್ರೆ ದಿವಂಗತ ಕುಮುದಿನಿ ಹಾಗೂ ರೋಹಿಣಿ ರೆಡ್ಡಿ ಇಬ್ಬರು ಹೆಣ್ಣು ಮಕ್ಕಳು. ಮತ್ತೆ ಅವರ ಕನಸಿನ ಕುಟುಂಬದಲ್ಲಿ ಮೂರು ಜನ, ಸಂಜೀತ್ ರೆಡ್ಡಿ, ಸಮರ್ಥ ರೆಡ್ಡಿ, ಮನ್ವಿತ್ ರೆಡ್ಡಿ ಮೊಮ್ಮಕ್ಕಳು. ಶ್ರೀ ನಾಗನಗೌಡರು ರಾಜಕೀಯಕ್ಕೆ ಕಾಲಿಟ್ಟಾಗ ಅವರಿಗೆ ಕೇವಲ ಇಪ್ಪತ್ತೆಂಟು ವರ್ಷ. ಹುಟ್ಟೂರಾದ ಕಂದಕೂರಿನಲ್ಲಿ ವಿಎಸ್ಎಸ್ಎನ್ ಅಧ್ಯಕ್ಷರಾಗೋದ್ರೊಂದಿಗೆ ರಾಜಕೀಯ ಪಯಣ ಪ್ರಾರಂಭಿಸ್ತಾರೆ.
ಸದಾ ತನ್ನ ಕ್ಷೇತ್ರದ ಜನರ ಒಳಿತಿಗಾಗಿ ಹಗಲಿರುಳು ಶ್ರಮಿಸುತ್ತಿರುವ ನಾಯಕರಿಗೆ ಕಿರುಕುಳ ಹೊಸತಲ್ಲ. ಆದರೆ ಎಲ್ಲೇ ಏನಾದರೂ ಒಂದು ಸಣ್ಣ ಘಟನೆ ನಡೆದರೂ ಕೂಡ ಆ ನಾಯಕನಿಗೆ ಆ ಘಟನೆಯ ಹೊಣೆಗಾರನನ್ನಾಗಿ ಮಾಡಿ ಕಿರುಕುಳ ಕೊಡೋದಿದೆಯಲ್ಲ, ಅದು ಅವರ ನಾಯಕತ್ವದ ಅಗ್ನಿ ಪರೀಕ್ಷೆ ನಡೆದಿದೆ ಎಂದರ್ಥ. ಆದರೂ ಛಲ ಬಿಡದೆ ರಾಜಕಾರಣ ಮುಂದುವರೆಸಿದರ ಕುರುಹುಗಾಗಿ ಅವರ ಮೇಲೆ ಇಲ್ಲ ಸಲ್ಲದ ಕಾರಣಕ್ಕೆ ಹತ್ತಾರು ಕೇಸುಗಳು ದಾಖಲಾಗ್ತವೆ. ಅಂಥವುಗಳಲ್ಲಿ ಒಂದು ಗೋಲಿ ಫೈರಿಂಗ್ ಪ್ರಹಸನ. ಈ ಪ್ರಹಸನದಲ್ಲಿ ವಿರೋಧಿಗಳ ಷಡ್ಯಂತ್ರದಿಂದ ಒಂದೂವರೆ ತಿಂಗಳು ಕುಟುಂಬ ಬಿಟ್ಟು ಹೋಗುವ ವಾತಾವರಣ ಬಂದಿರುತ್ತೆ. ಇದೇ ಸಮಯದಲ್ಲಿ ತನ್ನ ಪ್ರೀತಿಯ ತಂಗಿಯ ಪತಿಯ ಅಂತ್ಯಕ್ರಿಯೆಯಲ್ಲಿ ಭಾಗವಹಿಸದಂತಹ ಪರಿಸ್ಥಿತಿ ಒದಗಿ ಬರುತ್ತೆ. ಮೂರು ದಶಕಗಳಿಂದ ತನ್ನ ಮತಕ್ಷೇತ್ರದ ಜನರಿಗಾಗಿ ಅದೆಲ್ಲ ನೋವನ್ನ ಸಹಿಸಿಕೊಂಡು ನೋವುಂಡ ನಂಜುಂಡ ನಾಗನಗೌಡ ಕಂದಕೂರ ನಾಯಕನಾದರು. ಕಟ್ಟ ಕಾಂಗ್ರೆಸ್ನ ಬಲಿಷ್ಠ ಕೋಟೆಯಾಗಿರುವ ಗುರುಮಠಕಲ್ ಮತಕ್ಷೇತ್ರದಲ್ಲಿ ಆ ಕೋಟೆಯನ್ನ ಭೇದಿಸಿ ಒಳಹೊಕ್ಕು ರಾಜಕಾರಣ ಮಾಡೋದು ಸುಲಭವಾಗಿರಲಿಲ್ಲ. ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಆಗಿನ ಜಿಲ್ಲಾ ಪರಿಷತ್ಗೆ ಕಂದಕೂರು ಕ್ಷೇತ್ರದಿಂದ ಸ್ಪರ್ಧಿಸಿ ಗೆಲುವು ಸಾಧಿಸಿ ಓರ್ವ ರಾಜಕಾರಣಿಯಾಗಿ ಹೊರಹೊಮ್ಮುತ್ತಾರೆ. ಆಗ ಆರೋಗ್ಯ ಮತ್ತು ಶಿಕ್ಷಣ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ಅವರು ಜಾರಿ ಮಾಡಿದ ಅನೇಕ ಜನಪರ ಯೋಜನೆಗಳನ್ನ ಜನ ಇಂದಿಗೂ ಮೆಲುಕು ಹಾಕ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಯಾದಗಿರಿ ಎಪಿಎಂಸಿ ಅಧ್ಯಕ್ಷರಾಗಿ ಅಭೂತಪೂರ್ವ ಸಾಧನೆ ಮಾಡಿರುವುದನ್ನು ಗಮನಿಸಿದ ವ್ಯಾಪಾರಸ್ಥರು ಮೆಚ್ಚುಗೆ ವ್ಯಕ್ತಪಡಿಸಿರ್ತಾರೆ. ವಿಪರ್ಯಾಸ ಅಂದ್ರೆ ಇವರ ಅಧ್ಯಕ್ಷಗಾದಿ ಮುಳ್ಳಿನ ಹಾದಿಯಾಗಿತ್ತು. ವಿರೋಧಿಗಳು ಇವರ ವಿರುದ್ಧ ಸತತ ಮೂರು ಬಾರಿ ಅವಿಶ್ವಾಸ ಮಂಡಿಸಿದ್ರೂ ಕೂಡ ಅವರು ಅವಿಶ್ವಾಸದಲ್ಲಿ ಗೆಲುವು ಸಾಧಿಸಿ ರಾಜಕೀಯ ವಿರೋಧಿಗಳ ಷಡ್ಯಂತ್ರ ಮೆಟ್ಟಿ ನಿಂತು ಅಧಿಕಾರ ನಡೆಸ್ತಾರೆ. ಇದೇ ವೇಳೆ ಕೃಷಿ ಉತ್ಪನ್ನ ಮಹಾಮಂಡಳದ ರಾಜ್ಯ ನಿರ್ದೇಶಕರಾಗಿ ಮಾಡಿದ ಕಾರ್ಯವೈಖರಿ ಬೆರಗು ಮೂಡಿಸಿದ್ದು ಸುಳ್ಳಲ್ಲ.
ಎರಡ್ ಸಾವಿರದ ಏಳರಲ್ಲಿ ಹೈದರಾಬಾದ್ ಕರ್ನಾಟಕ ಅಭಿವೃದ್ಧಿ ಮಂಡಳಿ ಅಧ್ಯಕ್ಷರಾಗುವ ಯೋಗ ಒಲಿದು ಬರುತ್ತೆ. ಎರಡ್ ಸಾವಿರದ ಎಂಟರಲ್ಲಿ ಗುರುಮಠಕಲ್ ಸಾಮಾನ್ಯ ಕ್ಷೇತ್ರವಾಗುತ್ತೆ. ಸ್ವಂತ ಕ್ಷೇತ್ರದ ಶಾಸಕನಾಗಬೇಕು ಅಂತ ಬೆಟ್ಟದಷ್ಟು ಕನಸು ಹೊತ್ತು ಚುನಾವಣೆಗೆ ಸ್ಪರ್ಧಿಸಿ ಚುನಾವಣೆಗೆ ನಿಲ್ತಾರೆ. ಅಲ್ಪ ಮತಗಳ ಅಂತರದಿಂದ ಎರಡ್ ಸಾವಿರದ ಎಂಟು ಮತ್ತು ಎರಡ್ ಸಾವಿರದ ಹದಿಮೂರರಲ್ಲಿ ಸೋಲನ್ನ ಅನುಭವಿಸ್ತಾರೆ. ಇಷ್ಟೆಲ್ಲ ಹಗಲಿರುಳು ಜನರ ಒಳಿತಿಗಾಗಿ ದುಡಿದರೂ ಕೆಲವು ಸಲ ಜಯದ ಪರಿ ಸುಲಭವಲ್ಲ ಅನ್ನುವಂಥ ಪರಿಸ್ಥಿತಿ ಇದ್ದಾಗ ತನ್ನ ತಂದೆಯನ್ನ ಯಾವುದೇ ಕಾರಣಕ್ಕೂ ಸೋಲಲು ಬಿಡಬಾರದು ಎಂದು ಪಣತೊಟ್ಟ ಶ್ರೀ ನಾಗನಗೌಡ ಕಂದಕೂರ ಅವರ ಎರಡನೇ ಸುಪುತ್ರ ಶ್ರೀ ಶರಣಗೌಡ ಕಂದಕೂರ ಅವರು ಎರಡ್ ಸಾವಿರದ ಹದಿನೆಂಟರ ಚುನಾವಣೆ ಪೂರ್ವ ತನ್ನ ಕ್ಷೇತ್ರದಲ್ಲಿ ಯರಗೋಳ ಗ್ರಾಮದಿಂದ ಸೈದಾಪುರ ಗ್ರಾಮದವರೆಗೂ ಪಾದಯಾತ್ರೆ, ಕಂತಿ ಭಿಕ್ಷೆ ಹೀಗೆ ಹೋರಾಟದ ಪರಿ ಬದಲಿಸಿ ಜನರ ನಂಬಿಕೆ ಗಳಿಸಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಅತ್ಯಂತ ಹೆಚ್ಚಿನ ಬಹುಮತದಿಂದ ತಂದೆಯನ್ನ ಗೆಲ್ಲಿಸಿಕೊಂಡು ಬಂದು ತಂದೆಯ ಸಾಧನೆಗೆ ಅಡಿಗಲ್ಲಾದರು. ಮೊಟ್ಟ ಮೊದಲ ಬಾರಿಗೆ ಕಂದಕೂರ ಕುಟುಂಬದಿಂದ ವಿಧಾನಸೌಧ ಮೆಟ್ಟಿಲೇರಿದ ಕೀರ್ತಿ ಶ್ರೀ ನಾಗನಗೌಡರ ಮುಡಿಗೇರುತ್ತೆ.
ಬರೇ ಗುಲ್ಬರ್ಗ ಮತ್ತೆ ನೀವೇನಪ್ಪ ಅಂತಂದ್ರೆ ಬೀದರ್ ಹೇಳ್ತಾ ಇದ್ದೀರಿ. ಯಾದಗಿರಿ ನೆಟೆ ಸತ್ತದ್ದು ಫಿಫ್ಟಿ ಪರ್ಸೆಂಟ್ ಹೋಗಿದೆ. ದಯಮಾಡಿ ಯಾದಗಿರಿ ಅನ್ಕೊಂಡು ಮಾಡ್ರಿ. ಅದನ್ನ ಹೇಳಿದ್ರು. ಇಲ್ಲ ಇಲ್ಲ, ಯಾದಗಿರಿ ಹೇಳಿಲ್ಲ ಸರ್, ಎರಡು ದಿನದಿಂದ ನೋಡ್ತಾ ಇದ್ದೀನಿ ನಾನು.
ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕರ್ನಾಟಕ ಕೊಳಗೇರಿ ಅಭಿವೃದ್ಧಿ ಮಂಡಳಿ ಅಧ್ಯಕ್ಷರಾಗೋದರ ಜೊತೆಗೆ ಶಾಸಕರಾಗಿ ಗುರುಮಠಕಲ್ ಕ್ಷೇತ್ರದಲ್ಲಿ ಒಂದು ಸಾವಿರದ ಇನ್ನೂರು ಕೋಟಿಗೂ ಹೆಚ್ಚು ಅನುದಾನ ತಂದು ಹೊಸ ಮುನ್ನುಡಿಯನ್ನ ಬರೀತಾರೆ. ಸರ್ಕಾರಿ ಸೌಲಭ್ಯ ಏನು ಅಂತಾನೆ ಗೊತ್ತಿರದ ಗುರುಮಠಕಲ್ ಜನರಿಗೆ ಅನೇಕ ನಿಗಮ ಯೋಜನೆಗಳನ್ನ ಜನರಿಗೆ ತಲುಪಿಸಿ ಸಾಮಾನ್ಯ ಜನರು ಕೂಡ ನನಗೆ ಇಂಥ ಸ್ಕೀಮ್ ಕೊಡಬೇಕು ಅಂತ ಜನರೇ ಬಂದು ಕೇಳುವಂತೆ ಜಾಗೃತಿ ಮಾಡಿದ ಕೀರ್ತಿ ನಾಗನಗೌಡ ಕಂದಕೂರ ಅವರಿಗೆ ಸಲ್ಲುತ್ತೆ. ಜನಸೇವೆಯೇ ಜನಾರ್ದನ ಸೇವೆ ಎನ್ನುವಂತೆ ಶ್ರೀ ನಾಗನಗೌಡ ಕಂದಕೂರ ಅವರು ಅಭಿವೃದ್ಧಿ ಪರ್ವವನ್ನೇ ಗುರುಮಠಕಲ್ ಕ್ಷೇತ್ರದಲ್ಲಿ ಪ್ರಾರಂಭಿಸಿದ್ದಾರೆ. ನೂರ ತೊಂಬತ್ಮೂರು ಕೋಟಿ ವೆಚ್ಚದ ಇಪ್ಪತ್ತೆರಡು ಕೆರೆ ತುಂಬುವ ಯೋಜನೆಗೆ ಅನುದಾನ ತಂದು ಕಾಮಗಾರಿ ಪ್ರಗತಿಯಲ್ಲಿದ್ದು ಬರದ ನಾಡಿಗೆ ಭಗೀರಥರಾಗಿದ್ದಾರೆ. ಗ್ರಾಮೀಣ ಜನರು ಹಾಗೂ ರೈತರು ನೆಮ್ಮದಿಯ ಬದುಕು ಸಾಧಿಸಲು ಬೆಳಕು ಅತ್ಯವಶ್ಯ. ಅಂತೆಯೇ ಗುರುಮಠಕಲ್ ಕ್ಷೇತ್ರದಲ್ಲಿ ರೈತರ ಬದುಕು ಸುಧಾರಿಸಲು ಸುಮಾರು ಹದಿನೆಂಟು ಕೋಟಿಗೆ ಒಂದರಂತೆ ಆರು ಕೆಇಬಿ ಸಬ್ಸ್ಟೇಷನ್ಗಳನ್ನು ಪ್ರಾರಂಭಿಸಲು ಚಿಂತಿಸಿ ಅನುದಾನ ತರೋದಲ್ಲದೆ ಅವುಗಳು ಕಾರ್ಯರೂಪಕ್ಕೆ ಬಂದಿದ್ದು ಹೊನಗೇರ, ಯಡ್ಡಳ್ಳಿ, ಗೊಂದೆಡಗಿ, ಕಾಳಬೆಳಗುಂದಿ, ಚಾಮನಹಳ್ಳಿ, ಕಂದಕೂರ, ಕೌಳೂರು ಭಾಗದ ಗ್ರಾಮಗಳ ರೈತರಿಗೆ ಇನ್ನು ಮುಂದೆ ಯಾವುದೇ ವಿದ್ಯುತ್ ತೊಂದರೆಯಾಗದಂತೆ ನೋಡಿಕೊಂಡಿದ್ದಾರೆ.
ಮುಖ್ಯಮಂತ್ರಿ ನಗರೋತ್ಥಾನ ಯೋಜನೆಯಡಿ ನಲವತ್ತೇಳು ಲಕ್ಷದ ವೆಚ್ಚದಲ್ಲಿ ಗುರುಮಠಕಲ್ ಪಟ್ಟಣದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮತ್ತು ಹಸಿರು ಕ್ರಾಂತಿಯ ಹರಿಕಾರ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ಪುತ್ಥಳಿಯನ್ನ ಸ್ಥಾಪಿಸಿ ದಶಕಗಳ ಕನಸು ನನಸು ಮಾಡಿದ್ದಾರೆ. ಸೈದಾಪುರ ಗ್ರಾಮದಲ್ಲಿ ಎಂಬತ್ತೇಳೂವರೆ ಲಕ್ಷ ವೆಚ್ಚದಲ್ಲಿ ಕನಕ ಭವನ ನಿರ್ಮಿಸಿ ಆ ಸಮುದಾಯಕ್ಕೆ ಪ್ರಾತಿನಿಧ್ಯ ನೀಡೋದರೊಂದಿಗೆ ಪ್ರತಿಯೊಂದು ಸಮುದಾಯಗಳಿಗೂ ಆದ್ಯತೆಯನುಸಾರ ಸಮುದಾಯ ಭವನಗಳನ್ನು ನಿರ್ಮಿಸಿಕೊಡುವಲ್ಲಿ ಸಹಕರಿಸಿದ್ದಾರೆ. ಐನೂರ ಐವತ್ತು ರೈತರಿಗೆ ಐದು ಲಕ್ಷ ಸಹಾಯಧನದಡಿಯಲ್ಲಿ ಗಂಗಾ ಕಲ್ಯಾಣ ಯೋಜನೆ ಒದಗಿಸಿ ರೈತರಲ್ಲಿ ಆತ್ಮಸ್ಥೈರ್ಯ ಹೆಚ್ಚಿಸಿದ್ದಾರೆ. ವಿಕಲಚೇತನರಿಗೆ ನೂರೈವತ್ತು ತ್ರಿಚಕ್ರ ವಾಹನ ವಿತರಣೆ ಮಾಡಿ ಅಂಗವಿಕಲರಲ್ಲಿ ಆತ್ಮಸ್ಥೈರ್ಯ ಹೆಚ್ಚಿಸಿದ್ದಾರೆ. ಕ್ಷೇತ್ರದಲ್ಲಿ ಶಿಕ್ಷಣದ ಗುಣಮಟ್ಟಕ್ಕಾಗಿ ಶಾಲೆಗಳು, ಹಾಸ್ಟೆಲ್ಗಳು, ಸ್ಮಾರ್ಟ್ ಕ್ಲಾಸ್ಗಳ ಮೂಲಭೂತ ಸೌಕರ್ಯಕ್ಕೆ ಒತ್ತು ನೀಡಿದ್ದಾರೆ. ಕ್ಷೇತ್ರದಲ್ಲಿ ಅನೇಕ ಉತ್ತಮ ಗುಣಮಟ್ಟದ ರಸ್ತೆ, ಸೇತುವೆಗಳ ಅಭಿವೃದ್ಧಿ ಕಾಮಗಾರಿ ಮಾಡಿದ್ದಾರೆ. ಆರೋಗ್ಯ ಕ್ಷೇತ್ರಕ್ಕೆ ವಿಶೇಷ ಕಾಳಜಿ ವಹಿಸಿದ್ದು ಕೌಳೂರು ಗ್ರಾಮದಲ್ಲಿ ಹತ್ತು ಕೋಟಿ ವೆಚ್ಚದಲ್ಲಿ ಮಾದರಿ ಆಸ್ಪತ್ರೆ, ಹತ್ತಿಕುಣಿ ಗ್ರಾಮದಲ್ಲಿ ನಾಲ್ಕು ಕೋಟಿ ಮತ್ತು ಅಲ್ಲಿಪುರ ಗ್ರಾಮದಲ್ಲಿ ಮೂರು ಕೋಟಿ ವೆಚ್ಚದಲ್ಲಿ ಆಸ್ಪತ್ರೆ ಅಭಿವೃದ್ಧಿಯ ಜೊತೆಗೆ ಆರೋಗ್ಯ ಕ್ಷೇತ್ರಕ್ಕೆ ವಿಶೇಷ ಒತ್ತು ನೀಡಿದ್ದಾರೆ. ಕಂದಕೂರ ಗ್ರಾಮದಲ್ಲಿ ಒಂದು ಕೋಟಿ ವೆಚ್ಚದಲ್ಲಿ ಕೊಂಡಮ್ಮಾಯಿ ದೇವಸ್ಥಾನವನ್ನ ಅಭಿವೃದ್ಧಿಗೊಳಿಸಿದ್ದಾರೆ. ಹೌಸಿಂಗ್ ಬೋರ್ಡ್ ಮತ್ತು ಸ್ಲಂ ಬೋರ್ಡ್ನಲ್ಲಿ ಇಪ್ಪತ್ತಾರು ಕೋಟಿ ವೆಚ್ಚದ ಅಭಿವೃದ್ಧಿ ಕಾಮಗಾರಿಗಳನ್ನು ಮಾಡಿದ್ದಾರೆ. ಕೊಳಚೆ ಅಭಿವೃದ್ಧಿ ಮಂಡಳಿ ಅಧ್ಯಕ್ಷಾವಧಿಯ ಕೇವಲ ಒಂದು ತಿಂಗಳಲ್ಲಿ ಗುರುಮಠಕಲ್ ಬಡ ಜನರಿಗೆ ಇನ್ನೂರು ಮನೆಗಳನ್ನು ನೀಡಿ ಸೂರು ಕಲ್ಪಿಸಿದ್ದಾರೆ. ತದನಂತರ ಶ್ರೀ ನಾಗನಗೌಡ ಕಂದಕೂರ ಅವರು ವಯೋಸಹಜ ನಿವೃತ್ತಿಯಿಂದ ಎರಡ್ ಸಾವಿರದ ಇಪ್ಪತ್ಮೂರರ ಚುನಾವಣೆಗೆ ಶ್ರೀ ಶರಣಗೌಡ ಕಂದಕೂರ ಅವರು ಸ್ಪರ್ಧಿಸಿ ಗುರುಮಠಕಲ್ ಕ್ಷೇತ್ರದ ಇತಿಹಾಸದಲ್ಲಿ ಅತ್ಯಂತ ಕಡಿಮೆ ವಯಸ್ಸಿನ ಯುವ ನಾಯಕನಾಗಿ ಹೊರಹೊಮ್ಮಿ ಶಾಸಕರಾಗಿ ಆಯ್ಕೆಯಾಗಿ ತಂದೆಯ ಕನಸನ್ನ ನನಸು ಮಾಡ್ತಿರೋದು ಈಗ ನಮ್ಮ ಕಣ್ಣಿಗೆ ಕಾಣ್ತಿದೆ. ಹೋರಾಟ, ರಾಜಕೀಯ ಚದುರಂಗದಾಟದ ಮಧ್ಯೆಯೂ ತುಂಬು ಜೀವನವನ್ನ ಬಸವಾದಿ ಶರಣರ ಕೃಪೆಯಿಂದ ಪಡೆದವರು ಮಗ ಶಾಸಕನಾಗಿ ಕೆಲಸ ಮಾಡೋದನ್ನ ಕಂಡು ಸಂಭ್ರಮಿಸಲು ಇನ್ನೂ ಇದ್ದರೆ ಚಂದವಿತ್ತು ಅನಿಸುತ್ತೆ. ಆದರೆ ಭೂಮಿಯ ಋಣ ತೀರಿದಾಗ, ವಿಧಿಯಾಟ ಮೇಲಾದಾಗ ಯಾರೂ ಇರಲು ಸಾಧ್ಯವಿಲ್ಲ. ಹಾಗಾಗಿ ಶ್ರೀ ನಾಗನಗೌಡ ಕಂದಕೂರ ಅವರು ಇಪ್ಪತ್ತೆಂಟು ಜನವರಿ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಮ್ಮನ್ನಗಲಿ ಇಂದಿಗೆ ಒಂದು ವರ್ಷ ಕಳೆಯಿತು. ಅವರು ಜೀವನದುದ್ದಕ್ಕೂ ನಡೆದುಕೊಂಡು ಬಂದ ಆದರ್ಶಗಳು ನಮಗೆ ದಾರಿದೀಪವಾಗಿವೆ. ಅವರ ಬಗ್ಗೆ ಎಷ್ಟೇ ಸಮಯ, ವರ್ಷಗಳು ಹೇಳಿದರೂ ಕೂಡ ಮುಗಿಯೋದಿಲ್ಲ.
ದೇವರು ಅವರ ಆತ್ಮಕ್ಕೆ ಚಿರಶಾಂತಿ ಕರುಣಿಸಲಿ ಎಂದು ಪ್ರಾರ್ಥಿಸೋಣ. ಧನ್ಯವಾದಗಳು. ಶ್ರೀ ನಾಗನಗೌಡ ಕಂದಕೂರ ಅಭಿಮಾನಿಗಳ ಬಳಗ, ಯಾದಗಿರಿ ಜಿಲ್ಲೆ.